ಹಲೋ, ಇವಾಗ ನಿಮಗೆಲ್ಲ ಒಂದು ಕತೆ, ಅದೇ ಒಂದು ವಜ್ರದ ಕತೆ. ಅದು ವಾಲ್ಯೂಮ್ 1 ಹಾಕಿದ್ದೀನಿ, ವಾಲ್ಯೂಮ್ 2 ಹಾಕಿದ್ದೀನಿ. ಸುಮಾರು ಜನ ಓದೇ ಇಲ್ಲ, ಯಾಕೆಂದರೆ ದೊಡ್ಡದಾಗಿದೆ ಅದು. ಸ್ವಲ್ಪ ಸ್ವಲ್ಪ ಅದನ್ನು ಬ್ರೀಫಾಗಿ ಹೇಳ್ಬಿಡ್ತೀನಿ. ನೀವು ಈ ಥರ TV serial ಥರ ಹೇಳಿದ್ರೇ ನಿಮಗೆ ನೋಡೋದು ಅಂತ ಗೊತ್ತಾಗ್ಬಿಟ್ಟು ಇವಾಗ ಅದನ್ನು ನಾನೇ ಹೇಳ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಮೊದಲನೇ ಭಾಗ, ಎರಡನೇ ಭಾಗನ ತುಂಬ ಬ್ರೀಫಾಗಿ ಹೇಳ್ಬಿಟ್ಟು ಈಗ ಮೂರನೇ ಭಾಗ ಶುರು ಮಾಡ್ತೀನಿ. ಮೊದಲನೇ ಭಾಗ, ಎರಡನೇ ಭಾಗದಲ್ಲಿ ಫಸ್ಟ್ ಏನಾಗುತ್ತೆ, ಎಲ್ಲ ಕಡೆ ಸುದ್ದಿ ಬರುತ್ತೆ, ಒಂದು ಅಪರೂಪವಾದ ವಜ್ರ ವಿಜ್ಞಾನಿಗಳೆಲ್ಲೋ ಸಮುದ್ರದಲ್ಲಿ ಏನೋ ಶೋಧನೆ ಮಾಡುವಾಗ ಸಿಕ್ಕಿದೆ, ಪೆಸಿಫಿಕ್ ಸಮುದ್ರದ ಹತ್ರ ಸಿಕ್ಕಿದೆ ಅಂತ ಬರುತ್ತೆ. ಸರಿ, ಜನಗಳಿಗೆ ಅದನ್ನು ನೋಡಬೇಕು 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 ಅಂತ ಕುತೂಹಲ ಜಾಸ್ತಿಯಾಗಿ ಏನು ಮಾಡ್ತೀರಿ ಏನು ಮಾಡ್ತೀರಿ, ಅದನ್ನ ಎಲ್ಲಿಡ್ತೀರಿ ಅಂತ ಎಲ್ಲ ಕಳಿಸ್ತಾರೆ ಮೆಸೇಜ್ಗಳು. ಸರಿ, ಅದನ್ನೆಲ್ಲ ತೀರ್ಮಾನ ಮಾಡಿ ಒಂದು ದೊಡ್ಡ ಊರಲ್ಲಿ ಒಂದು ಹೋಟ್ಲಲ್ಲಿ ಜನಗಳು ನೋಡೋಕ್ಕೆ ಇಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದೇನು ಯಾರು ಕದೀದೇ ಇರೋ ಹಾಗೆ ಒಂದು ಗಾಜಿನ ಡಬ್ಬ, ಅದ್ರ ಮೇಲೆ ಒಂದು ಗಾಜಿನ ಡಬ್ಬ ಹಾಕಿ ಇಡಬೇಕು. ಇಷ್ಟರಿಂದ ಇಷ್ಟೊತ್ತೇ ಟೈಮು, 250 ರೂಪಾಯಿ ಟಿಕೆಟು. ಅದನ್ನು ಕಾಯೋಕ್ಕೆ ಒಂದು 15 ಜನ ಸುಂದರವಾದ ಹುಡುಗಿಯರ್ನ ಇಡ್ತಾರೆ. ಐದೈದು ಜನ 8-8 ಅವರ್ಸ್ ಕೆಲಸ ಮಾಡಿ ಒಟ್ಟು 24 ಗಂಟೆಗೆ 3 ಪಾಳಿ, ಅಂದರೆ ಬೆಳಗ್ಗೆ 5 ಜನ, ಆಮೇಲೆ 5 ಜನ, ಆಮೇಲೆ 5 ಜನ, 24 ಗಂಟೆನೂ ಕಾಯಕ್ಕೆ ಇರ್ತಾರೆ. ಸರಿ, ಜನಗಳು ಮೊದಲನೇ ಅವರಲ್ಲೇ ಫುಲ್ಲು ಬುಕ್ ಆಗ್ಬಿಡುತ್ತೆ. ಅದು ಫಸ್ಟ್ 15 ಡೇಸ್ ಮಾತ್ರ ಇಡೋದು ಅಂತಾಗಿರುತ್ತೆ. ಅವರು ಕೇವಲ ಒಂದು ವಾರಕ್ಕೆ ಮಾತ್ರ ಬುಕ್ಕಿಂಗ್ ಮಾಡ್ಕೋತಾರೆ. ಆಮೇಲೆ ಏನಾಗುತ್ತೆ, ಒಬ್ಬ ವಜ್ರದ ವ್ಯಾಪಾರಿ ಫೋನ್ ಮಾಡ್ತಾನೆ, ನನಗೂ ಕುತೂಹಲ ಇದೆ, ಅದನ್ನು ನಾನು ನೋಡಬೇಕು, ಅದನ್ನು ಟೆಸ್ಟ್ ಮಾಡಬೇಕು. ಅದಕ್ಕೆ ಹೋಟ್ಲ್ನವರೆಲ್ಲ ಹೇಳ್ತಾರೆ, ನೋಡಪ್ಪ ಅದು ಟೆಸ್ಟ್ ಗಿಸ್ಟ್ ಎಲ್ಲ ಮಾಡೋಕ್ಕೆ ಬಿಡೋದಿಲ್ಲ, ನೀನು ಬೇಕಾದ್ರೆ ಅದು ದೂರದಿಂದ ಕ್ಯಾಮ್ರಾದಿಂದ ಫೋಟೋ ತೆಕ್ಕೋಬೋದು. ಒಂದು ವಿಶೇಷ ನಿಯಮ ಇರುತ್ತಲ್ಲಿ, ಆ ವಜ್ರ ಎಲ್ಲಿ ಇಟ್ಟಿರ್ತಾರೋ ಒಂದು ಮಹಡಿ, ಒಂದನೇ ಮಹಡಿಯಲ್ಲಿ ಇಟ್ಟಿರ್ತಾರೆ ಆ ಹೋಟ್ಲಲ್ಲಿ, ಅಲ್ಲಿಗೆ ಯಾರು ಮೊಬೈಲ್ ತರೋ ಹಾಗಿಲ್ಲ ಅಂತ ಒಂದು ವಿಚಿತ್ರ ನಿಯಮ ಮಾಡ್ಬಿಡ್ತಾರೆ. ಸರಿ ಆಯಿತು, ಮೊಬೈಲ್ ತರಲ್ಲ, ಕ್ಯಾಮ್ರಾ ತರ್ಬೋದು, ದೂರದಿಂದ ಝೂಮ್ ಹಾಕಿ ತೆಕ್ಕೋಬೋದು ಅಂತೆಲ್ಲ ಹೇಳ್ತಾರೆ. ಇವನೇನು ಹೇಳ್ತಾನೆ, ನಾನು ಅದನ್ನ ಪರೀಕ್ಷೆನೂ ಮಾಡಬೇಕು, ಒಂದು ಲೇಸರ್ ಬೀಮು ತರ್ತೀನಿ, ಹೆಂಗೋ ನಾನು ತಕೊಂತೀನಿ, ಅದ್ರ ಹತ್ರ ಹೋಗಲ್ಲ ಅಂತ. ಸರಿ ಆಯಿತು, ಆದರೆ ಜನಗಳು ನೋಡೋ ಟೈಮ್ ಬೆಳಗಿಂದ ಸಾಯಂಕಾಲ 7 ಗಂಟೆ ತನಕ ಇರುತ್ತೆ. ಅದಾದಮೇಲೆ 7ರಿಂದ 7:30 ಅರ್ಧ ಗಂಟೆ ನಿನಗೆ ಒಬ್ಬಂಗೆ ಟೈಮ್ ಕೊಟ್ಬಿಡ್ತೀವಿ, ಬೇರೆ ಯಾವ ಟೈಮಲ್ಲೂ ನೀನು ನೋಡೋ ಹಾಗಿಲ್ಲ, ಬೇಕಾದ್ರೆ ಜನಗಳ ಜೊತೆ ಸುಮ್ಮನೆ ನೋಡ್ಕೊಂಡು ಹೋಗ್ಬೋದು, ಈ ಫೋಟೋ ತೆಗೆಯೋದು ಎಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಮೊದಲನೇ ಎರಡನೇ ಭಾಗ.
ಅದ್ರ ಕೊನೆಯಲ್ಲಿ ಅವನು ಬರ್ತಾನೆ ಹೋಟ್ಲಿಗೆ. ಅವನು ಒಬ್ಳು ಫೋಟೋಗ್ರಾಫರ್ನು ಕರ್ಕೊಂಬರ್ತಾನೆ. ಆದರೆ ಅಷ್ಟೊತ್ತಿಗೆ ರಾತ್ರಿ ಆಗೋಗಿರುತ್ತೆ, 7 ಗಂಟೆನೂ ಆಗಿ ಎಷ್ಟೋ ಲೇಟ್ ಆಗೋಗಿರುತ್ತೆ. ಇವತ್ತಾಗಲ್ಲ, ನೀನು ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಅವ್ನು ಸೀದಾ ಅವನು ರೂಮ್ ಬುಕ್ ಮಾಡಿರ್ತಾನೆ ಎರಡನೇ ಮಾಡಿನಲ್ಲಿ, ಅಲ್ಲಿ ಹೋಗಿ ಇರ್ತಾನೆ ಅವತ್ತು. ಸರಿ, ಮಾರನೇ ದಿನ ಅವನಿಗೆ ಕುತೂಹಲ, ಜನಗಳ ಜೊತೆ ಬಂದು ಒಂದ್ಸಲಿ ನೋಡ್ಕೊಂಡು ಹೋಗ್ತಾನೆ ಫೋಟೋ ತೆಗಿದಲೆ ಬೆಳಗ್ಗೆನೆ. ಅವನಿಗೆ ಕೊಟ್ಟಿರೋ ಟೈಮ್ ಯಾವುದು? ರಾತ್ರಿ 7 ಗಂಟೆಯಿಂದ 7:30. ಸರಿ, ಆ ಫೋಟೋಗ್ರಾಫರು ಸ್ವಲ್ಪ ಮೊದಲೇನೆ ಬಂದು ಇಳಿತಾಳೆ. ಇವನು ಬರಕ್ಕೆ ಹೋಗ್ತಾನೆ, ಅಷ್ಟೊತ್ತಿಗೆ ಕರೆಂಟ್ ಹೋಗುತ್ತೆ, ಕತ್ಲಾಗುತ್ತೆ. ತುಂಬ ಆಶ್ಚರ್ಯ ಆಗ್ಬಿಡುತ್ತೆ ಎಲ್ಲರಿಗೂ. ಯಾಕೆಂದರೆ UPS ಕೆಲಸ ಮಾಡ್ದಲ್ಲೇ ಕತ್ಲಾಗೋಗಿದೆ, ಇದು ಹೇಗೆ ಸಾಧ್ಯ ಅಂತೆಲ್ಲ ಯೋಚನೆ ಮಾಡಿ ಮಾಡಿ ಮಾಡ್ತಾರೆ. ಆ ಹೋಟ್ಲ್ನವ್ರದ್ದೇ ಏನೋ ಕಿತಾಪತಿ, ವಜ್ರ ಕದಿಯೋಕ್ಕೆ ಅಂತೆಲ್ಲ ಮಾತಾಡ್ಕೊತಿರ್ತಾರೆ ಗುಸು ಪುಸು ಪಿಸು ಅಂತ. ಅಷ್ಟೊತ್ತಿಗಾಗಲೇ ಪಬ್ಲಿಕ್ ಟೈಮ್ ಆಗೋಗಿರೋದ್ರಿಂದ ಬರೀ ಹೋಟ್ಲ್ನವರು ಅವರು ಇವರು ಇರ್ತಾರೆ. ಹೀಗೆ ಮಾಡ್ತಾ ಇದ್ದಾಗ ಇವನು ಹಾಗೂ ಹೀಗೂ ಕಷ್ಟಪಟ್ಕೊಂಡು ಕತ್ಲಲ್ಲೇ ಕೆಳಗೆ ಇಳಿದು ಬರ್ತಾನೆ. ಅವನು ಇಳಿದು ಬರೋವಾಗ ಅವನಿಗೆ ಯಾರೋ ಡ್ಯಾಶ್ ಹೊಡೆದಂಗೆ ಆಗುತ್ತೆ, ಕೈ ಕೂದಲು ತಕ್ಕತ್ತೆ, ಯಾರೋ ಹೆಂಗಸರು ಅಂತ ಅನ್ಸುತ್ತೆ. ಇಳಿದು ಬರ್ತಾನೆ. ಅವನು ಇಳಿದು ಬಂದು ಸ್ವಲ್ಪ ಹೊತ್ತು ಆದ್ಮೇಲೆ ಕರೆಂಟ್ ಬರುತ್ತೆ. ಕರೆಂಟ್ ಬಂದಾಗ ಅವನ ಟೈಮ್ ಇನ್ನೂ ಇರುತ್ತೆ ನೋಡೋಕ್ಕೆ ಅಂತ ಆ ಫೋಟೋಗ್ರಾಫರು ಇವನು ಸೇರಿ ಅದೇನು ಲೇಸರ್ ಬಿಡ್ತಾನೋ ಅದೇನು ಬಿಡ್ತಾನೋ ಫೋಟೋಗಳು ತೆಗೆದು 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 ಎಲ್ಲ ಮಾಡಿ ಇಟ್ಕೊತಾರೆ. ಮಾಡಿಟ್ಕೊಂಡು ಅವನು ಮಾಡಿ ಮೇಲೆ ಅದನ್ನೆಲ್ಲ ಎಕ್ಸಾಮಿನ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಎಕ್ಸಾಮಿನ್ ಎಲ್ಲ ಮಾಡಿದ್ಮೇಲೆ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅವನು ಫೋಟೋಗ್ರಾಫರ್ನು ಕೆಳಗೆ ಕರ್ಕೊಂಬಂದು ಹೋಟ್ಲ್ನವ್ರನ್ನ ಕರೆದು ಹೇಳ್ತಾನೆ, ನೋಡಿ ಇದು ಡೂಪ್ಲಿಕೇಟ್ ವಜ್ರ, ನಿಜವಾದಲ್ಲ ಅಂದ್ಬಿಡ್ತಾನೆ. ಇವಾಗ ಜನಗಳಿಗೆ ಅಂದರೆ ಹೋಟ್ಲ್ನವ್ರಿಗೆ ಇವರಿಗೆ ಎಲ್ಲ ಕನ್ಫ್ಯೂಷನ್ ಆಗ್ಬಿಡುತ್ತೆ. ವಜ್ರ ಕರೆಂಟ್ ಹೋದಾಗ ಯಾರೋ ಕದ್ದಿದ್ದಾರೆ. ಮುಖ್ಯವಾಗಿ ಮೂರೇ ಜನ ಇರೋರು, ಯಾರು? ಹೋಟ್ಲ್ನವರು, ಫೋಟೋಗ್ರಾಫರು, ವಜ್ರದ ವ್ಯಾಪಾರಿ. ಯಥಾ ಪ್ರಕಾರ ಇದ್ದವ್ರು ಮೂರಲ್ಲಿ ಕದ್ದವ್ರು ಯಾರು ಅನ್ನೋ ಕ್ವಶನ್ನಿಗೆ ಬಂದ್ಬಿಡ್ತು. ಜನಗಳು ಕದಿಬೋದಾ? ಇಲ್ಲ, ಅದು ಕರೆಂಟ್ ಹೋಗೇ ಇರಲಿಲ್ಲ ಜನಗಳು ನೋಡೋ ಟೈಮಲ್ಲಿ, ಅದೀಗಲೇ ಹೋಗಿದ್ದು. ಸರಿ, ಆ ಕರೆಂಟ್ ಹೋಗೋ ಟೈಮಲ್ಲಿ ಅದು ಹೆಂಗೆ ಕದಿಯೋಕ್ಕಾಗುತ್ತೆ? ಅದನ್ನು ಕದ್ದ ಮೇಲೆ ಅದೇ ಥರ ಡೂಪ್ಲಿಕೇಟ್ ವಜ್ರ ಹೇಗೆ ಇಡೋಕ್ಕಾಗುತ್ತೆ? ಸರಿ, ಎಲ್ಲರಿಗೂ ಸಂದೇಹ ಬಂದ್ಬಿಡುತ್ತೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಸಂದೇಹ ಬಂದ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಅಷ್ಟರೊಳಗೆ ಈ ಫೋಟೋಗ್ರಾಫರು ಅವನನ್ನು ಕೇಳ್ತಾಳೆ, ನಾವು ಹೋಗೋಣ, ಇದು ಹೆಂಗೆ ಡೂಪ್ಲಿಕೇಟ್ ವಜ್ರ, ಇದು ನಿಜವಾದ್ದು ಎಲ್ಲಿ ಹೋಯ್ತೋ ಏನೋ, ಯಾರು ಕದ್ರೋ ಏನೋ, ಹೋಗೋಣ ಅಂತಾಳೆ. ಅವನು ಹೇಳ್ತಾನೆ, ಇಲ್ಲ ಇಲ್ಲ, ನಂದು ಎರಡು ಕೆಲಸ ಇದೆ. ಅದೇನು ಎರಡು ಕೆಲಸ? ನೋಡಿ, ಇಲ್ಲಿ 15 ಜನ ಸುಂದರವಾದ ಹುಡುಗಿರಿದ್ದಾರೆ, ನನಗಿನ್ನೂ ಮದುವೆ ಆಗಿಲ್ಲ, ಇವ್ರನ್ನೆಲ್ಲ ನಾಳೆ ಇಂಟರ್ವ್ಯೂ ಮಾಡ್ತೀನಿ, ನನ್ಗೆ ಯಾರು ಸೆಟ್ ಆದರೆ ಮದುವೆ ಆಗ್ತೀನಿ. ಅವೇನು ಮಾತಾಡಲ್ಲ, ಕ್ಯಾಮ್ರಾನು ನೀವೇ ಇಟ್ಕೊಳ್ಳಿ, ಫೋಟೋದ್ದು ಎಲ್ಲ ತೆಗ್ದಿದ್ದು ಅದರಲ್ಲೇ ಇದೆ ಅಂತ ಹೇಳಿ ನಾನು ಅರ್ಜೆಂಟ್ ಹೋಗ್ಬೇಕು ಅಂತ ಹೊರಟೋಗ್ಬಿಡ್ತಾಳೆ. ಸರಿ, ಎಲ್ಲರಿಗೂ ಯಾರು ಕದ್ದಿದ್ದು ಅನ್ನೋ ಸಂದೇಹದಲ್ಲಿ ಇನ್ನೊಂದು ಸಂದೇಹ ಬರುತ್ತೆ, ಇವಳು ಯಾಕೆ ಸಡನ್ನಾಗಿ ಹೊರಟೋದ್ಲು? ಆಮೇಲೆ ಇವನು ಅವಳೇ ಮದುವೆ ಆಗದಲ್ಲೇ ಇರೋಳಿದ್ದಾಳೆ, ಇವ್ರು ಯಾರೋ 15 ಜನನ್ನ ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳಿದಳಲ್ಲ ಅಂತ ಸಿಟ್ಕೊಂಡು ಹೋದ್ಲಾ? ಇಲ್ಲ ವಜ್ರದ ವ್ಯಾಪಾರಿನೇ ಏನೋ ಮಾಡಿ ಡೂಪ್ಲಿಕೇಟ್ ಅಂತ ಹೇಳಿ ಆಮೇಲೆ ಕದಿಯೋಣ ಅಂತ ಮಾಡ್ತಿದ್ದಾನ? ಇಲ್ಲ ಕರೆಂಟ್ ಹೋಗ್ಸಿದ್ದು ನೋಡಿದ್ರೆ ಹೋಟ್ಲ್ನೋನೇ ಏನಾನ ಕದ್ದು ಬಿಟ್ಟಿದ್ದಾನ? ಹೀಗೆ ಹಲವಾರು ಸಂದೇಹಗಳು ಬರುತ್ತೆ. ಇಷ್ಟು ಸಂದೇಹದಲ್ಲಿ ನಿಮಗೂ ಒಂದಷ್ಟು ಸಂದೇಹಗಳು ಬರುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ. ಇಲ್ಲಿಗೆ ಈ ಮೂರನೇ ಭಾಗ ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಭಾಗನ ಇದೇ ಥರ ಹೇಳ್ತೀನಿ. ಧನ್ಯವಾದಗಳು.